Hi guys, welcome back to my YouTube channel. ಎಲ್ಲರೂ ಹೇಗಿದ್ರಾ? ಎಲ್ಲರೂ ಚೆನ್ನಾಗಿದ್ರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಂಕಷ್ಟಹರ ಚತುರ್ಥಿನ ಪೂಜೆ ಯಾವ ಥರ ಮಾಡ್ತೀನಿ, ಏನು ವಿಶೇಷ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ನೋಡಿ, let's go. ನಿನ್ನೆದು ಒಂಚೂರು ವೀಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ನಿನ್ನೆ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಆವಾಗ ಬಟ್ಟೆ ವಾಶ್ ಮಾಡಿ ಆಮೇಲೆ ಊಟ ಮಾಡಿದ್ದೀನಿ. ಊಟ ಮಾಡಿಬಿಟ್ಟು ಮತ್ತು ನೈಟು ಒಂದು ಏಳು ಏಳುವರೆ ಆದ ತಕ್ಷಣ ಅನ್ನ ಮಾಡಿ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ದೆ. ಬೇಳೆ ಸಾಂಬಾರು ಒಂಥರ ದಾಲ್ ಥರ ಮಾಡ್ತೀನಿ ನಾನು. ಅದಕ್ಕೆ ಒಂಚೂರು ಹುಣಸೆ ಹಣ್ಣನ್ನು ಹಿಂಡಿದ್ರೆ ಸೂಪರಾಗಿರುತ್ತೆ, ಹೋಟೆಲ್ ಶೈಲಿಯ ದಾಲ್ ಥರ ಆಗೋಗುತ್ತೆ. ನಾನು ಇದೇ ಥರ ಮಾಡೋದು. ರೆಸಿಪಿ ಏನಾದ್ರು ಬೇಕಿತ್ತು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? ಇದು ನೆಕ್ಸ್ಟ್ ಡೇ ಶನಿವಾರ ಸಂಕಷ್ಟಹರ ಚತುರ್ಥಿ ಇತ್ತು. ಸೊ ಹಾಗಾಗಿ ಗಣೇಶನ ವ್ರತ ಹಿಡಿದೀನಿ ಸಂಕಷ್ಟ ಚತುರ್ಥಿದು. ಸೊ ಗಣೇಶನ ಕೂರಿಸ್ಬೇಕಾದ್ರೆ ಒಂದು ತಾಮ್ರದ ಪ್ಲೇಟಲ್ಲಿ ಕೂರಿಸ್ಬೇಕು. ನಮ್ಮ ಮನೇಲಿ ಇದೆ, ಬಟ್ ಅದರಲ್ಲಿ ಲಕ್ಷ್ಮಿನ ಕೂರಿಸಿರೋದ್ರಿಂದ ನಾನು ಸ್ಟೀಲಿಂದು ಒಂದು ಚಿಕ್ಕದು ಬಟ್ಲು ತೊಗೊಂಡು ಅದಕ್ಕೆ ಸ್ವಸ್ತಿಕ್ ಚಿಹ್ನೆ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದನ್ನ ಸ್ಥಾಪನೆ ಮಾಡ್ತೀನಿ. ಅದನ್ನ ಸ್ಥಾಪನೆ ಮಾಡಿದಾದಮೇಲೆ ಗಣೇಶಂದು ಒಂದು ಮೂರ್ತಿ ಇದೆ ನಮ್ಮ ಮನೆಯಲ್ಲಿ, ತೊಗೊಂಡಿದ್ದೆ ನಾನು ಸಂಕಷ್ಟಿ ಮಾಡೋವಾಗ. ಈಗ ಒಂದೂವರೆ ವರ್ಷ ಆಯಿತು, ಬಟ್ ನಾನು ವರ್ಷದ ಹಿಂದೆ ತೊಗೊಂಡಿದ್ದು. ಸೊ ಅದಕ್ಕೆ ಹಾಲು ತುಪ್ಪ ಎಲ್ಲ ಹಾಕ್ಬಿಟ್ಟು ಅಭಿಷೇಕ ಮಾಡಿದ್ದೀನಿ. ಆದ ನಂತರ ಕ್ಲೀನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದನ್ನು ಇವಾಗ ಸ್ಥಾಪನೆನ ಮಾಡೋಣ. ಇದನ್ನು ಈ ಪೂಜೆ ಮಾಡೋದ್ರಿಂದ ಏನು ಲಾಭ ಅಂದರೆ, ನಮ್ಮ ಯಾವುದೇ ಥರ ಪೂಜೆ ಸಮಾರಂಭಗಳಾಗಲಿ, ಮದುವೆ ಆಗಲಿ, ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ಫಸ್ಟು ಗಣೇಶನ ಪೂಜೆ ಮಾಡ್ತೀವಲ್ವ. ಸೊ ಹಾಗಾಗಿ ಈ ಪೂಜೆ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ. ಯಾಕೆ ನಮ್ಮದು ಚಿನ್ಮಯಿಗೆ ಪದೇ ಪದೇ ಹುಷಾರು ತಪ್ತಿತ್ತು, ನನ್ನ ಮಗನಿಗೆ ಹುಷಾರು ತಪ್ತಿತ್ತು. ಆಮೇಲೆ ನಮ್ಮ ಮನೆಯವರು ಗಾಡಿ ತೊಗೋಬೇಕು ಅಂದರು, ಅದೇನು ಕಾರ್ಯನೂ ಆಗ್ತಾನೇ ಇರಲಿಲ್ಲ. ಸೊ ನಾನು ಗಣೇಶನಿಗೆ ಅಂದ್ಕೊಂಡ್ಬಿಟ್ಟು ಪೂಜೆ ಮಾಡಿದೆ. ಒಂದನೇ ತಿಂಗಳು ಮಾಡಿದೆ, ಉಪವಾಸ ಎಲ್ಲ ವ್ರತ ಮಾಡಿ. ಟೈಮಿಂಗ್ಸ್ ಕೊಟ್ಟಿರ್ತಾರೆ ಕ್ಯಾಲೆಂಡ್ರ್ನಲ್ಲಿ, ಬೇಕಾದ್ರೆ ನೀವು ಹೋಗಿ ನೋಡಿ. ಅದನ್ನೆಲ್ಲ ನೀಟಾಗಿ ಒಂದು ಫಸ್ಟ್ ತಿಂಗಳು ಮಾಡಿದೆ. ಸೆಕೆಂಡ್ ತಿಂಗಳಲ್ಲಿ ನನ್ನ ಮಗಳಿಗೆ ಹುಷಾರಾಯಿತು. ಆಮೇಲೆ ಅದೇ ತಿಂಗಳಲ್ಲಿ ನನ್ನ ಮಗಳ ಬರ್ತಡೇಗೆ ನಮ್ಮ ಮನೆಯವರು ಗಾಡಿನ ತೊಗೊಂಬಂದರು. ಎಷ್ಟೇ ಕಷ್ಟ ಆದ್ರೂ ಹೆಂಗೆ ಒಂದಾದ್ರೂ ಅವತ್ತು ನೆಕ್ಸ್ಟ್ ತಿಂಗಳೇ ಗಾಡಿನ ತೊಗೊಂಬಂದರು.
ಇದೇ ಥರ ನಮ್ಮ ಮನೇಲೆಲ್ಲ ಒಂಚೂರು ಡೆವಲಪ್ ಆಗ್ತಾ ಬಂದು ಈ ಪೂಜೆ ಮಾಡಿರೋದ್ರಿಂದ. ಸೊ ಹಾಗಾಗಿ ನಾನು ಈ ಪೂಜೆನ ಪ್ರತಿ ತಿಂಗಳು ಮಾಡ್ತೀನಿ. ಸಂಕಷ್ಟಹರ ಚತುರ್ಥಿನ ಬೆಳಗ್ಗೆ ಬೇಗ ಎದ್ದು ಐದು ಗಂಟೆಗೆ ಎದ್ದು ನೆಲ ಎಲ್ಲ ಬಳಿದು ಸಗಣಿ ರಾಡಿ ಹಾಕಿ ರಂಗೋಲಿ ಹಾಕಿ ಎಲ್ಲ ಪೂಜೆ ಮಾಡೋ ಅಷ್ಟರಲ್ಲಿ ಒಂದು ಒಂಬತ್ತು ಒಂಬತ್ತುವರೆ ಆಗುತ್ತೆ. ಬೆಳಗ್ಗೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಆಗುತ್ತೆ ಇದೆಲ್ಲ ಕೆಲಸ. ಇದು ಪೂಜೆನ ನಾವು ಕಟ್ಟುನಿಟ್ಟಾಗಿ ಮಾಡಬೇಕು. ಯಾವ ಥರ ಅಂದರೆ, ಬೆಳಗ್ಗೆ ಎಲ್ಲ ತಯಾರಿನೂ ಮಾಡಿಕೊಂಡು ಒಂಬತ್ತು ಥರದ ಹೂವು ತಂದು ಇಡ್ತೀನಿ ನಾನು. ಇಲ್ಲೇ ನಮ್ಮ ಮನೆ ಹತ್ರನೇ ಬಿಡೋದ್ರು ಒಂಬತ್ತು ಥರದ ಹೂವನ್ನ ಹಾಕಿಬಿಟ್ಟು ಆಮೇಲೆ ಕರ್ಕೆ ಎಲ್ಲ ತೊಗೊಂಡು ಬಂದು ಪೂಜೆನ ಮಾಡ್ತೀನಿ. ಆಮೇಲೆ ಹಗಲೆಲ್ಲ ನೈಟ್ವರೆಗೂ ಅಲ್ಲಿ ಟೈಮಿಂಗ್ ಇರುತ್ತೆ ಕ್ಯಾಲೆಂಡ್ರಲ್ಲಿ, ಬೇಕಾದ್ರೆ ನೋಡ್ಕೊಳ್ಳಿ. ಆ ಟೈಮಿಂಗ್ವರೆಗೂ ಏನು ಊಟ ಮಾಡಲ್ಲ, ಬರೀ ನೀರು ಹಾಲು ಬಾಳೆಹಣ್ಣಲ್ಲೇ ಇರ್ತೀನಿ. ಅದು ಒಂದೊಂದು ತಿಂಗಳು ಬಾಳೆಹಣ್ಣು ತಂದರೆ ತಂದರು, ಇಲ್ಲಾಂದರೆ ನಮ್ಮ ಮನೆಯವ್ರು ತರಲ್ಲ. ಸೊ ಆವಾಗ ಬರೀ ಹಾಲು, ಎಲ್ಲ ಹಾಲು ಜಾಸ್ತಿ ಕುಡಿಯಲ್ಲ, ನೀರು ಟೀ ಗೀ ಏನಾದ್ರು ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ಈ ಥರ ವ್ರತನ ಆಚರಣೆ ಮಾಡ್ತಾಯಿದ್ದೀನಿ ನಾನು. ಒಂದೂವರೆ ವರ್ಷ ಆಯಿತು ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿ ತಿಂಗಳೂ ಇದೇ ಥರ ಯಾವುದೋ ಒಂದು ಪ್ರಾಬ್ಲಮ್ ಇರಲಿ ನಮಗೆ, ಆ ಕಷ್ಟ ಎಲ್ಲ ನಿವಾರಿಸೋಕ್ಕೆ ಗಣೇಶನೇ ಮೊದಲು ನಾವು ಪೂಜೆ ಮಾಡೋದು. ಸೊ ಹಾಗಾಗಿ ನನ್ನ ಫೇವ್ರೇಟ್ ದೇವರು ಕೂಡ ಗಣೇಶನೇ. ಅದಕ್ಕೋಸ್ಕರ ಈ ವ್ರತದ ಆಚರಣೆ ಏನೇನು ಮಾಡಬೇಕು ಮತ್ತು ಯಾವ ಥರ ಆಗುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬೇಕಾದ್ರೆ ಹೇಳ್ತೀನಿ, ಓಕೆನಾ? ಅದ್ರ ಬಗ್ಗೆ ತಿಳ್ಕೊಂಡು. ಇವಾಗ ನನಗೆ ಗೊತ್ತಿರೋದು ಇಷ್ಟೇ. ಹಾಗೆ ಇಲ್ಲಿ ನಮ್ಮ ಮನೆ ಪಕ್ಕದ ಮನೆ ಹುಡುಗ, ಅಕ್ಕ ಒಂದು ಕಾಲೇಜಲ್ಲಿ ಬರ್ಕೊಡೋಕೆ ಹೇಳಿದ್ದಾರೆ, ಬರ್ಕೊಡ್ತೀಯಾ ಅಂತ ಹೇಳಿದರು, ಬರ್ಕೊಟ್ಟಿದ್ದೀನಿ. ಇದು ಶನಿವಾರ ಸಂಕಷ್ಟಹರ ಚತುರ್ಥಿ ಇತ್ತಲ್ಲ, ಅವತ್ತಿನ ದಿವಸ ರ ನೆಲ ಬಳಿದು ರಂಗೋಲಿ ಹಾಕಿರೋದು. ಆವತ್ತು ನೈಟೇನೆ ಮತ್ತು ಮೆಹಂದಿನ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಸ್ವಲ್ಪ ಹಿಂದೆ ಇತ್ತು ಅಂತ. ಸೊ ಇದು ನಮ್ಮ ಗಿಡದಲ್ಲಿ ಬಿಟ್ಟಿರೋ ಗುಲಾಬಿ ಹೂವು ಹಾಗೆ ಕನಕಾಂಬರಿ ಹೂವು. ಇದು ನಮ್ಮ ಊರಿನ ದೇವತೆ, ನಾವು ಅಭಿಷೇಕ ಮಾಡಿಸಿರೋ ಫೋಟೋ ಇದು, ಅದನ್ನು ಕ್ಲಿಪ್ಪಿಂಗ್ಸ್. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.